ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಅನ್ನ ಬಸವಣ್ಣನಯ್ಯ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಹಲವು ಮಾತೇನು ಗುರುರಾಯ, ನೀನ್ ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. 12ನೇ ಶತಮಾನದ ಬಸವಾದಿ ಪ್ರಮತ್ತರನ್ನು ಧ್ಯಾನಿಸಿಕೊಂಡು ಈ ನಾಡು ಕಂಡ ಅಪರೂಪದ ಸಂತರು, ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕಮಲಗಳಲ್ಲಿ ಹಣೆಮಣೆದು ಶ್ರಾವಣ ಮಾಸದಲ್ಲಿ ಹಲವಾರು ದಿನಗಳ ಪರ್ಯಂತ ಶ್ರವಣ ಮಾಡಲು ಬಂದಂತ ಶರಣರಿಗೂ ಶರಣೀಯರಿಗೂ ಶರಣು ಶರಣಾರ್ಥಿಗಳು. 2-3 ದಿನಗಳ ಪರ್ಯಂತ ಸುಂದರವಾದಂಥ ವಿಷಯವನ್ನು ಚಿಂತನೆ ಮಾಡ್ತಾ ಬಂದಿದ್ದೇವೆ. ಸತ್ಸಂಗ ಅಂತ. ಸಂಘದಿಂದ ಅಜ್ಞಾನವನ್ನು ನಾಶ ಮಾಡುತ್ತದೆ. ಸಂಘದಿಂದ ದುಷ್ಟರನ್ನ ದೂರ ಮಾಡುತ್ತದೆ. ಸಂಘದಿಂದ ಭಕ್ತಿ, ಜ್ಞಾನ, ವೈರಾಗ್ಯ, ತಪಸ್ಸುಗಳ ಕಾರ್ಯ ಅಳವಡುತ್ತದೆ. ಅದಕ್ಕಾಗಿ ಸಂಘ ಬಹಳ ಚಲೋ ಇರಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡ ಚಿಂತನವನ್ನು ಮಾಡ್ತಾ ಇದ್ದೇವೆ. ಪ್ರತಿನಿತ್ಯ ಒಂದೊಂದು ವಚನಗಳ ಮೂಲಕ ನಮ್ಮ ಚಿಂತನ ಸಾಗಿದೆ. ಈ ಜಗತ್ತನ್ನು ತಯಾರು ಮಾಡಿದವರು ಯಾರು? ಇದನ್ನು ರಕ್ಷಣೆ ಮಾಡುವವರಾರು? ಕೊನೆಗೆ ಈ ಜಗತ್ತನ್ನ ತನ್ನಲ್ಲಿಗೆ ಅಡಗಿಸಿಕೊಳ್ಳುವವರಾರು ಅನ್ನೋ ವಿಷಯವನ್ನು ನೋಡ್ತಾ ಇದ್ದೇವೆ. ಇಷ್ಟು ಸುಂದರವಾದಂಥ ಜಗತ್ತು, ಏನಿದರ ವೈಭವ ಎಲ್ಲಿಯೂ ಸಿಗೋದಿಲ್ಲ. ಅಂತ ವೈಭವ ಇದೇ ಸ್ವರ್ಗ.
ಬಸವಣ್ಣ ಹೇಳ್ತಾನ ಏನತ್ತ, ದೇವಲೋಕ ಮರ್ಥ್ಯಲೋಕ ಬೇರಿಲ್ಲ ಕಾಣಿರು. ಇದೇ ದೇವಲೋಕ. ನಾವು ಪಾಪ ಮಾಡಿದಂದ್ರ ಇದೇ ಮರ್ತ್ಯಲೋಕ. ಅದಕ್ಕಾಗಿ ಇವುಗಳನ್ನೆಲ್ಲ ಸರಿದೂಗಿಸ್ಬೇಕಾಗಿತ್ತಂದ್ರ ಸುಂದರವಾದಂತ ಪ್ರಪಂಚವನ್ನ ಕೊಟ್ಟಿದ್ದಿ, ಅದರೊಳಗ ವಿಷಯಾದಿಗಳನ್ನ ಇಟ್ಟಿದ್ದಿ. ಸುಂದರ ಪ್ರಪಂಚದಲ್ಲಿ ವಿಷಯಾದಿಗಳು ಇರ್ತಾವ. ಈ ಜಗತ್ತಿನಲ್ಲಿ ಬೇಕಾದ ವಸ್ತುಗಳದಾವ, ಬೇಡಾದನೂ ಅದಾವ. ನಮಗ್ ಯಾವ್ದು ಬೇಕದನ್ನ ತಗೋತಿರ್ತೀವಿ. ಅದಕ್ಕಾಗಿ ಬಸವಣ್ಣ ಹೇಳತಾನ, ಪಂಚ ಜ್ಞಾನೇಂದ್ರಿಯಗಳನ್ನು ಕೊಟ್ಟಿದ್ದಾನ ಭಗವಂತ, ಪಂಚ ಕರ್ಮೇಂದ್ರಿಯಗಳನ್ನು ಕೊಟ್ಟಿದ್ದಾನ. ಇದರಲ್ಲೇ ಸುಂದರವಾದಂತ ಮನಸ್ಸನ್ನಿಟ್ಟಿದ್ದಾನ. ಈ ಶರೀರದಲ್ಲೇ ಸುಂದರವಾದಂತ ಮನಸ್ಸನ್ನಿಟ್ಟಿದ್ದಾನ. ಇವೆಲ್ಲ ಇಟ್ಟು ಕಳಿಸಿದ ಮೇಲತ್ತ ಪಂಚ ಜ್ಞಾನೇಂದ್ರಿಯಗಳಿಗೆ ಬಸವಣ್ಣ ಹೇಳ್ತಾನ, ಇವುಗಳನ್ನು ಸರಿಯಾಗಿ ಬಳಸಬೇಕು ನಾವು. ಸರಿಯಾಗಿ ಬಳಸದಿದ್ರ ಇವು ಹದಗೆಡಿಸ್ತಾವ, ನಮ್ಮನ್ನ ಜೀವನವನ್ನು ಕೆಡಿಸ್ತಾವ ಅನ್ನೋ ಮಾತನ್ನ ಬಸವಣ್ಣ ಹೇಳ್ತಾನ. ಹೆಂಗ ಸರಿಯಾಗಿ ಯಾವ ರೀತಿ ಇಡಬೇಕು ಅವನು ಸುಂದರ ವಚನವನ್ನು ಬಳಸ್ತಾನ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಬಹಳ ಸುಂದರವಾದಂತ ಸರಳ ವಚನಗಳವನ್ನು ಪ್ರತಿನಿತ್ಯ ಮುಖೋದ್ಗತ ಮಾಡ್ಬೇಕು ನಾವೆಲ್ಲ. ಅಷ್ಟು ಸುಂದರ, ಇಷ್ಟು ಸರಳ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಏನು ಸುಂದರ ಮಾತು. ಹೆಳವ ಅಂದ್ರ ನಾವು ಬಹಳ ಜನ ಈ ಊರಾಗ ನಿಮ್ಮ ಮನೆತನದ ಜಾತಕವನ್ನು ಹೇಳಕ್ ಬರ್ತಾರಲ್ಲ, ಏನದು ವಂಶ, ವಂಶ, ಈ ವಂಶದಿಂದ ಬಂದ್ರೆ ಹಿಂಗ ಬಂದ್ರೆ ಅಂತ ಹೇಳ್ತಿರ್ತಾರಲ್ಲ, ಅವು ಹೆಳವ ಅಂತ ಕರಿತೀವಿ. ಇಲ್ಲೇ ಬಸವಣ್ಣ ಯಾರನ್ನ ಕರಿತಾನಂದ್ರ ಸರ್ವೇ ಸಾಮಾನ್ಯವಾಗಿ ಹೆಳವ ಅಂದ್ರ ಎಲ್ಲಿ ತಿರುಗಾಡಬಾರ್ದು, ಅಲ್ಲೇ ಕುಂಡ್ರಬೇಕು.
ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ. ಮತ್ತೊಂದು ಕೇಳದಂತೆ ಕಿವಡನ ಮಾಡಯ್ಯ ತಂದೆ. ಏನ್ ಸುಂದರ ನೋಡ್ರಿ ಭಾಷೆ. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳಸದಿರು ಕೂಡಲ ಸಂಗಮ ದೇವ. ಕಾಲದಾವ ತಿಳ್ಕೊಂಡು ಎಕಡೆ ಎಕಡೆ ಹೋಗುತ್ತಿರ್ತಾವ. ಅದಕ್ಕಾಗಿ ಅತ್ತಲಿತ್ತ ಹೋಗ ಅಂದ್ರೆ ಎಲ್ಲಿ ಹೋಗಬಾರ್ದು ಅಂತ ಅರ್ಥ ಅಲ್ಲ, ಕೆಟ್ಟದ ಕಡೆ ಹೋಗದಂತೆ ಹೆಳವಣ ಮಾಡಯ್ಯ ತಂದೆ. ತವ್ರ ಮಣಿ ಇದ ಊರಾಗೈತಿ, ಗಂಡನ ಮಣಿನೂ ಇದ ಊರಾಗೈತಿ ಅಂತ ತಿಳ್ಕೊಂಡು ದಿನ ತವ್ರ ಮಣಿಗೆ ಹೋದ್ರ ಒಂದ್ಸಲ ಬಾತಾರು, ಎರಡ್ ಸಲ ಬಾತಾರು, ದಿನ ಬೆಳಿಗ್ಗೆ ಎದ್ರುಪ್ಲೆ ನಾಷ್ಟಾ ಇಲ್ಲಿ ಅಂದ್ರೆ ಗತಿ ಹೆಂಗ? ಹೌದಾ ಇಲ್ಲ? ಬಾಳ ಮಂದಿ ಒಳಗೊಳಗ ನೋವು ಬರಾಕೈತದ ಇರ್ತೈತ ಹಂಗದ್ರ ಅರ್ಥ. ಹೌದಾ ಇಲ್ಲ? ಅತ್ತಲಿತ್ತ ಹೋಗದಂತೆ, ದುಷ್ಟ ಕಾರ್ಯಗಳಿಗೆ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಸುಂದರವಾದಂತ ದೇವಸ್ಥಾನ ಇದೆ, ಇಲ್ಲಿ ಬರೋದಿಲ್ಲ ಕಾಲುಗಳು. ರಾತ್ರಿ ಸಮಯ ಆದ ಕಡೆ ಬೇರೆ ಕಡೆ ಹೋಗಾಕಸ್ತಾವ ನೋಡವು, ಅದಕ್ಕೆ ಹೆಳವನ ಮಾಡಯ್ಯ ತಂದೆ. ಕಾಲದಾವ ತಿಳ್ಕೊಂಡು ತೀರ್ಥಕ್ಷೇತ್ರ ಹೋಗಕ್ ಬ್ಯಾಡಂದಿಲ್ಲ. ಕಷ್ಟದಲ್ಲಿದ್ದಾಗ ಯಾರಿಗಾರ ಸಹಾಯ ಮಾಡ್ಬೇಕಂತ ಹೋಗಾಕ ಅವನು ಬ್ಯಾಡಂದಿಲ್ಲ. ಸುಂದರವಾದಂತ ಬೆಟ್ಟ ಗುಡ್ಡ ಭೋರ್ಗರಿತ ಜಲಪಾತಗಳಾಗಿ ಹೋಗಕ್ ಬ್ಯಾಡಂದಿಲ್ಲ. ಕೆಟ್ಟ ಕೆಲಸಕ್ಕೆ ಹೋಗಕ್ ಬ್ಯಾಡಂತಾನ. ಕಾಲುಗಳಿಗೆ ಹೇಳ್ತಾನ, ನೀ ಹೆಳವಾಗಿರು, ದುಷ್ಟ ಕಾರ್ಯಗಳಿಗೆ ಹೆಳವನಾಗಿರು. ಅತ್ತಲಿತ್ತ ಹೋಗದಂತೆ, ಒಟ್ಟ ಆ ಕಡೆ ಈ ಕಡೆ ಹೋಗ್ಬೇಡ, ಕೆಟ್ಟ ಕಾರ್ಯಗಳಿಗೆ ಹೋಗ್ಬೇಡ. ನೋಡ್ರಿ, ಇಷ್ಟ ಆಕರ್ಷಣೆ ಅದ.
ಈ ಊರಾಗ ಇಷ್ಟ ಮಂದಿಲ್ಲ, ಇಷ್ಟದರೇನು ಇಲ್ಲ, ಇನ್ನೂ ಬಹಳ ಜನ ಅದ. ಸಂಸಾರ ಹಿಂಗೈತಂದ್ರ ಬಸವಣ್ಣ ಹೇಳ್ತಾನು, ನಾನು ಇತ್ತಲೆಳೆದರೆ ಅದು ಅತ್ತಲೆಳೆಯುವುದು. ಈ ಕಡೆ ನಾವು ಪಾರಮಾರ್ಥ ಕಡೆ ಹೋಗಂದ್ರೆ ನೋಡ್ಬೇಕಾದ್ರೆ ನೀವು ಒಂದ್ಸಲ ಯಾರನ್ನಾರು ಕೇಳ್ರಿ, ಯಾಕೆ ಪ್ರವಚನಕ್ಕೆ ಬಂದಿಲ್ಲ, ಸೌಡ ಇಲ್ರಿ. ಯಾವಾಗ ಅದು ದೇವ್ರ ಹಂಗ ಕಳಿಸಿಲ್ಲ, ಎಲ್ಲಾ ತುಂಬಿ ಕಳಿಸಿದಾನ. ಒಂದು ಸಮಯ ಬರ್ತದ, ಒಂದು ಸಮಯ ಬಂದಾಗ ಅವಾಗ ದುಃಖ ಪಡ್ತಾನ, ಅವಾಗ ಯಾರು ಕಾಪಾಡಕ್ ಯಾರು ಇರಂಗಿಲ್ಲ. ನಾವು ಈಗ ಏನಾದ್ರೂ ಒಂದ್ ಸ್ವಲ್ಪ ಅದರಲ್ಲಿ ತಿಳ್ಕೊಂಡು ಜೀವನವನ್ನು ಸಾಗಿಸಿದ್ರೆ ಮಾತ್ರ ನಮ್ಮ ಜೀವನ ಸಾರ್ಥಕ ಇರ್ತದ. ಇಲ್ಲಾಂದ್ರೆ ಸುಮ್ಮನೆ ಪ್ರಪಂಚ ಹೊಲ ಮಣಿ ಹೊಲ ಮಣಿ ಮತ್ ಕಾಟಿಗೆ ಇದಕ್ಕ ಏನ್ ವ್ಯತ್ಯಾಸ? ಮನ್ಯಾಗ ದನಗಳದಾವಲ್ಲ, ಹಿಂಡಂದ್ರ ಹಿಂಡ್ತಾವು, ತಿನ್ನಂದ್ರ ತಿಂತಾವು, ಹೋಗಂದ್ರ ಹೋಗ್ತಾವು. ಮನುಷ್ಯ ಜನ್ಮ 6 ಸೆನ್ಸ್ ಅದಾವತ್ ನಮ್ಮ, ಐದಲ್ಲ. ವಿಜ್ಞಾನಿಗಳು ಹೇಳ್ತಾರ 6 ಸೆನ್ಸ್, 6 ಇಂದ್ರಿಯಗಳು ಉಳ್ಳಂತಾವು. ಪ್ರಾಣಿಗಳಿಗೆ ನಗೋದು ಗೊತ್ತಿಲ್ಲ, ಮಾತನಾಡಕ್ ಭಾಷೆ ಇಲ್ಲ, ಇನ್ನೊಬ್ರು ಜಾಡ ಚುಚ್ಚುದು ಕೇಳ ಕಿವಿದಾಕರ ಇಲ್ಲ. ಆದ್ರೆ ಮನುಷ್ಯನಿಗೆ ಎಲ್ಲ ಅದಾವು, ಬರಾಕ ಸಮಯ ಇಲ್ಲ.